ಕನ್ನಡದಲ್ಲಿ ಖ್ಯಾತ ಅಭಿನಯ ಮಾಡಿ ಸಾಕಷ್ಟು ಹೆಸರು ಮಾಡಿದ ಅದ್ಭುತವಾದ ನಟ, ಹಿರಿಯ ನಟ ಇದೀಗ ವಿಧಿವಶರಾಗಿದ್ದಾರೆ. ತೀವ್ರ ಹೃದಯಾಘಾತಕ್ಕೆ ಒಳಗಾಗಿ ಮತ್ತು ಬಹು ಅಂಗಾಂಗ ವೈಫಲ್ಯದ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರೋದು. ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ರಂಗಪ್ಪ ಹೋಗ್ಬಿಟ್ನ, ಖುಷಿ, ಷಡ್ಯಂತ್ರ, ಹನಿ ಹನಿ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ಕನ್ನಡದ ಖ್ಯಾತ ಹಿರಿಯ ನಟ ಇದೀಗ ಮುಂಜಾನೆ 3:30ರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ. ಇನ್ನು ಇವರು ಬೇರೆ ಯಾರಲ್ಲ, ಮಂದೀಪ್ ರಾಯ್ ಅವರು. ಮಂದೀಪ್ ರಾಯ್ ಅವರು ಸುಮಾರು 3 ತಿಂಗಳಿಂದ ಕೂಡ ಬೆಂಗಳೂರಿನ ಖಾಸಗಿ ಆಸ್ಪತ್ರೆ ರಾಮಯ್ಯ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಬಹು ಅಂಗಾಂಗ ವೈಫಲ್ಯದಿಂದ ಬಳಲುತ್ತಿದ್ದರು. ಸದ್ಯ 76 ವರ್ಷ ವಯಸ್ಸಾಗಿರುವಂಥ ನಮ್ಮ ಮಂದೀಪ್ ರಾಯ್ ಅವರು ಸದ್ಯ ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಇನ್ನು ಇವರು ಇಬ್ಬರು ಪುತ್ರಿಯರು, ಒಬ್ಬ ಪುತ್ರವನ್ನು ಬಿಟ್ಟು ಆಗಲಿದ್ದಾರೆ. ಅವರ ಮಕ್ಕಳು ಕೂಡ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಕೂಡ ಇದ್ದರು. ಇಂಜಿನಿಯರಿಂಗಿನ ಪದವಿಯನ್ನು ಮುಗಿಸಿ ಸಾಫ್ಟ್ವೇರ್ ಇಂಜಿನಿಯರ್ ಕೂಡ ಆಗಿದ್ದರು. ಮಂದೀಪ್ ರಾಯ್ ಅವರು ಸಾಕಷ್ಟು ಸಿನಿಮಾ, ಅಂದರೆ ಸುಮಾರು 600ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. 100ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಅಭಿನಯಿಸಿದ ಹೆಗ್ಗಳಿಕೆ ನಮ್ಮ ಮಂದೀಪ್ ರಾಯ್ ಅವರಿಗೆ ಸೇರ್ತದೆ. ಇಂಥ ಅದ್ಭುತವಾದಂಥ ಹಿರಿಯ ನಟ ಇದೀಗ ವಿಧಿವಶರಾಗಿರೋದು ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ಸದ್ಯ ಇಡೀ ಚಿತ್ರರಂಗವೇ ಕಂಬನಿ ಮಿಡಿದಿದೆ.